ಸಂಘಟನಾಕಾರರು, ವಾಗ್ಮಿಗಳು ಆದಂಥ ಶ್ರೀ ಸಜ್ಜನ್ ಅವರೇ, ಇನ್ನೊಬ್ಬ ಮಿತ್ರರಾದಂಥ ಶ್ರೀ ಎಸ್ ಸಿ ಬಿಸರೊಟ್ಟಿ ಅವರೇ, ಚಪ್ಪಾಡಿ ಅವರೇ, ಸುಬ್ಬಾನಂದ ಮುಠ ಅವರೇ, ಹಾಗೂ ಎಲ್ಲ ತಾಲೂಕಿನಿಂದ ಬಂದಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ನಮ್ಮ ತಾಲೂಕಿನಾಗ ನಾವು ಈ ಇದನ್ನ ಮೊದಲ ಬಿಸರಟ್ಟಿ ಸರ್, ಹಿಂಗೆ ಸಜ್ಜನ್ ಸರ್ ಒಂದು ಮಾಡಾಕತ್ತೀವಿ ಅಂದಾಗ ನಮಗೊಂದು ಏನೋ ಇರಲಿಲ್ಲ. ನಮ್ಮ ಕರೆ ಹೇಳ್ಬೇಕಂದ್ರೆ ಆಗ್ತೈತಿ ಅಲ್ಪ ಇದು ಸರ್ಕಾರ ಹಂತದೊಳಗೆ ಇಷ್ಟೆಲ್ಲ ಇದೈತೆ ಅಂತಂದು. ಆದ್ರೆ ನಮಗೆ ಅವ್ರು ಹೆಂಗೆ ಭಾಳಷ್ಟು ಅದು ಅದ್ರ ಬಗ್ಗೆ ಇನ್ವಾಲ್ವ್ಮೆಂಟ್ ಆಗಿ ಅವರು, ನಾವು ಅಷ್ಟು ಆಗಿಲ್ಲ. ಮತ್ತು ನಾನು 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 ಅವ್ರ ಜೊತೆಯಾಗೆ ಬಂದವ, ಅಷ್ಟು ಆಗಿಲ್ಲ. ಆದ್ರೆ ಅವ್ರು ಇನ್ವಾಲ್ವ್ಮೆಂಟ್ ಆಗಿ ಅಷ್ಟು ಮಾತಾಡಿ ದಾವಣಗೆರೆ ಮೀಟಿಂಗ್ ಎಲ್ಲ ಹೋಗಿ ಬಂದು ಈ ವಾಟ್ಸಪ್ ಮಾಹಿತಿ ಕೊಡೋದು ನೋಡಿದ್ರೆ ನನಗೆ ಭಾಳಷ್ಟು ಮುಂದೆ ಹೋಗಿಬಿಟ್ಟೇವೆ ಅಂತ ಅನಿಸ್ತೈತೆ ಅವರಿಂದ. ನಾವು ಭಾಳಷ್ಟು ಅಂದ್ರೆ ನಾವು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಹೋಗ್ಯಾವ ನಾವು ಈಗ. ಅಂದ್ರೆ ಇನ್ನೂ ಭಾಳ ಇಲ್ಲ, ಕೈಗೆ ಸಿಗ್ತೈತೆ ಅನ್ನುವಂಥ ಭರವಸೆ ಹುಟ್ಟೈತಿ. ಅದಕ್ಕೆ ಮೊದಲು ನಾನು ನಮ್ಮ ಸಜ್ಜನ್ ಅವರಿಗೆ, ಬಿಸಿರೊಟ್ಟಿ ಅವರಿಗೆ ಭಾಳಷ್ಟು ನನ್ನ ಹೃದಯಪೂರ್ವಕ ಅಭಿನಂದನೆ.